ಗ್ರಾಮೀಣ ಭಾಗದ ಪತ್ರಕರ್ತರು ಇಂದಿಗೂ ಸಹ ಆಧುನಿಕತೆಗೆ ಹಾಗೂ ಬದಲಾದ ಜಗತ್ತಿಗೆ ಹೊಂದಿಕೊಳ್ಳಲು ಸಾಧ್ಯವಾಗಿಲ್ಲ ಎಂದು ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆ ದೀಪಕ್ ತಿಳಿಸಿದರು. ಅವರು ನಗರದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ನಡೆದ ಪತ್ರಕರ್ತರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ತಾಲೂಕು ಅಧ್ಯಕ್ಷ ಎಚ್ಆರ್ ಕೃಷ್ಣಮೂರ್ತಿ, ಜಿಲ್ಲಾ ಉಪಾಧ್ಯಕ್ಷ ವೆಂಕಟಪ್ಪ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಧರ್ಮಾಪುರ ನಾರಾಯಣ್, ಗ್ರಾಮಾಂತರ ಕಾರ್ಯದರ್ಶಿ ದಾರಾ ಮಹೇಶ್ ಸೇರಿದಂತೆ ತಾಲೂಕು ಸಂಘದ ಕಾರ್ಯಕಾರಿ ಸಮಿತಿಯ ಸದಸ್ಯರು ಹಾಗೂ ಸಂಘದ ಎಲ್ಲ ಸದಸ್ಯರು ಭಾಗವಹಿಸಿದ್ದರು.
ಅನ್ನೋದ್ರ ಬಗ್ಗೆ ನಮಗೇನೆ ಅರ್ಥ ಮಾಡ್ಕೊಳಕ್ ಆಯ್ತಾ ಇಲ್ಲ. ಯಾಕೆ ಅಂತಂದ್ರೆ ಸ್ನೇಹಿತರೆ, ನಾನು ಮಾತು ಹೇಳಬಾರ್ದು, ಆದರೂ ಕೂಡ ಹೇಳ್ತೀನಿ. ಭಾರತದಂಥ ದೇಶದಲ್ಲಿ, ಬಹುದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಸ್ವಾತಂತ್ರ್ಯ ಬಂದು 75 ವರ್ಷ ಆಗಿದೆ. ನೀವು ಸ್ವಾತಂತ್ರ್ಯದ ಇತಿಹಾಸ ಓದ್ರಿ, ಅಲ್ಲೂ ಕೂಡ ಪತ್ರಕರ್ತರೇ ಬರ್ತಾರೆ, ಪತ್ರಿಕೋದ್ಯಮನೇ ಬರ್ತದೆ, ಪತ್ರಿಕೆಗಳ ಮಹತ್ವನೇ ಬರ್ತದೆ. ಸ್ವಾತಂತ್ರ್ಯ ನಂತರದ ಇತಿಹಾಸವನ್ನು ಓದ್ರಿ, ಅಲ್ಲೂ ಕೂಡ ಪತ್ರಕರ್ತರ ಸಾಧನೆಗಳು, ಪತ್ರಿಕೆಗಳ ಕೊಡುಗೆಗಳು ವಿಚಾರ ಬರ್ತದೆ. ನಿಮಗೆ ಭಾರತದ ತುಂಬ ಹಿರಿಯ ಪತ್ರಕರ್ತರುಗಳು ಯಾರಪ್ಪ ಅಂತಂದ್ರೆ ಯಾರ ಹೆಸರು ಹೇಳ್ತಾರೆ ಗೊತ್ತಾ? ಅಂಬೇಡ್ಕರ್, ಮಹಾತ್ಮ ಗಾಂಧೀಜಿ, ಬಾಲ ಗಂಗಾಧರ ತಿಲಕರು, ಸರ್ದಾರ್ ವಲ್ಲಭಾಯ್ ಪಟೇಲ್, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್, ಇವರೆಲ್ಲರೂ ಕೂಡ ಪತ್ರಕರ್ತರಾಗಿದ್ದವರು ತಿಳ್ಕೊಬಿಡಿ. ಯಾರು? ಗಾಂಧಿ, ಅಂಬೇಡ್ಕರ್, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್, ಬಾಲಕೃಷ್ಣ, ಬಾಲ ಗಂಗಾಧರ ತಿಲಕರು. ಅಂತ್ಯವ್ರ ಸಾಲಿನಲ್ಲಿ ನಾವಿದ್ದೀವಿ ಕಣ್ರಿ, ಅಂತ್ಯವ್ರ ಸಾಲಿನಲ್ಲಿ ನಾವಿದ್ದೀವಿ. ಅದರ ಅರಿವು ನಾವು ಪ್ರತಿ ಸಂದರ್ಭದಲ್ಲೂ ನಾವು ಆಗಾಗ ಜಾಗೃತಿ ಮಾಡ್ಕೋಬೇಕು. ಗಾಂಧಿನೂ ಅಂಬೇಡ್ಕರ್ ಅವರು ಕೂಡ ಪತ್ರಕರ್ತರಾಗಿದ್ರು. ಅವರು ಅವತ್ತು ನಿಭಾಯಿಸ್ತಂಥ ಜವಾಬ್ದಾರಿನ ಇವತ್ತು ನಾವು ನಿಭಾಯಿಸ್ತಾ ಇದ್ದೀವಿ. ನಾವು ಹೆಂಗಿರ್ಬೇಕು, ನಮ್ಮ ಧೋರಣೆಗಳು ಹೆಂಗಿರ್ಬೇಕು, ನಮ್ಮ ಆಲೋಚನೆ ಹೆಂಗಿರ್ಬೇಕು, ನಮ್ಮ ಬರವಣಿಗೆ ಹೆಂಗಿರ್ಬೇಕು, ಸಮಾಜನ ನಾವು ಯಾವ ದೃಷ್ಟಿಯಿಂದ ನೋಡಬೇಕು. ನೋಡಿ, ನಾವೇನು ಮಾಡ್ತಾ ಇದ್ದೀವಿ ಪತ್ರಕರ್ತರು, ಇನ್ನುವೇ ಗ್ರಾಮೀಣ ಭಾಗದ ಪತ್ರಕರ್ತರು ನಾನು ಉದ್ದೇಶಿಸಿ ಮಾತು ಹೇಳಲ್ಲ, ಭಾಳಷ್ಟು ಜನ ಪತ್ರಕರ್ತರು ಇನ್ನುವೇ ಆಧುನಿಕತೆಗೆ, ಬದಲಾದ ಜಗತ್ತಿಗೆ ಒಕ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ. ನೋಡಿ, ಇದು ಸ್ಪರ್ಧಾತ್ಮಕ ಯುಗ ಅಂತ ಕರಿತಿದ್ವಿ ಹಿಂದೆ. ಈ ಜಗತ್ತು ಸ್ಪರ್ಧಾತ್ಮಕ ಯುಗ, ಕಾಂಪಿಟೇಟಿವ್ ವರ್ಲ್ಡ್ ಅಂತ ಕರಿತಿದ್ವಿ. ಈಗ ಕಾಂಪಿಟೇಟಿವ್ ವರ್ಲ್ಡ್ ಜೊತೆಗೆ ಇದು ಡಿಜಿಟಲ್ ವರ್ಲ್ಡ್ ಕೂಡ ಆಗಿದೆ. ಬರೀ ಮೊಬೈಲ್ ಇಟ್ಕೊಂಡು ನಾವು ಫೋಟೋ ತೆಗಿತೀವಿ ಸರ್, ವಾಟ್ಸಪ್ ಕಳಿಸ್ತೀವಿ ಸರ್, ಅಷ್ಟಕ್ಕೆ ನಮ್ಮ ನಾಲೆಡ್ಜ್ ಸಾಕಾ? ಇವತ್ತು ಇನ್ನೂ ಮುಂದುವರೆದು ಜಗತ್ತು ಯಾವ ಲೆವೆಲ್ಗೆ ಹೋಗಿದೆ ಅಂದರೆ AIಗಳಿಗೆ ಹೋಗಿದೆ. AI ಅಂತಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ. ಇವತ್ತು ಅದರಲ್ಲೂ ಪತ್ರಿಕೋದ್ಯಮ ಕ್ಷೇತ್ರದವನ್ನ ಬಹುದೊಡ್ಡ ಸವಾಲಾಗಿ ಕಾಡ್ತಿರುವಂಥದ್ದು ಯಾವುದು? ಆರ್ಟಿಫಿಷಿಯಲ್. ಅದನ್ನು ಏನಂತಾರೆ ಕನ್ನಡದಲ್ಲಿ? ಕೃತಕ ಬುದ್ಧಿಮತ್ತೆ ಅಂತ ಕರಿತೀವಿ. ಕೃತಕ ಬುದ್ಧಿಮತ್ತೆ ಅಂತಂದರೆ ಯಂತ್ರ, ಸಾಫ್ಟ್ವೇರು ಮನುಷ್ಯನ ಕೆಲಸ ಎಲ್ಲ ಮಾಡ್ತಾ ಇದೆ. ಮನುಷ್ಯರು ಯೋಚನೆ ಮಾಡ್ದಂಗೆ ಒಂದು ಸಾಫ್ಟ್ವೇರ್ ಯೋಚನೆ ಮಾಡ್ತಾ ಇದೆ. ಇವತ್ತು ನೀವು ಬರ್ದು ಕಳ್ಸೋ ಸುದ್ದಿನ, ನಾನು ಬರ್ದು ಕಳ್ಸೋ ಸುದ್ದಿನ ಮನುಷ್ಯ ತಿರ್ತಾ ಇಲ್ಲ, ಕಂಪ್ಯೂಟರ್ ತಿರ್ತಾ ಇದೆ, ಸಾಫ್ಟ್ವೇರ್ ತಿರ್ತಾ ಇದೆ. ನೀವು ಆರ್ಟಿಕಲ್ ಬರ್ಕೊಡದೇ ಇದ್ರೂ ಪರವಾಗಿಲ್ಲ, ನನಗೆ ಇಷ್ಟು ಪದಗಳ ನನಗೊಂದು ಆರ್ಟಿಕಲ್, ಇಂಥ ವಿಚಾರದಲ್ಲಿ ಆರ್ಟಿಕಲ್ ಬೇಕು ಅಂತ ಟೈಪ್ ಮಾಡಿಬಿಟ್ರೆ ಅದೇ ಆರ್ಟಿಕಲ್ ರೆಡಿ ಮಾಡುತ್ತೆ.
ಮುಂಚೆ ಪತ್ರಿಕೆ ಕಚೇರಿಗಳಲ್ಲಿ ಪ್ರೂಫ್ ರೀಡರ್ಸ್ ಇರ್ತಿದ್ರು ಶಿವಕುಮಾರ್ ಅವರೇ, ಇವತ್ತು ಪ್ರೂಫ್ ರೀಡರ್ಸ್ ಇಲ್ಲ. ಯಾಕಂದ್ರೆ ಅದನ್ನ ನಿಮ್ಗೆ ಅಕ್ಷರಗಳನ್ನ ತಿದ್ದಕ್ಕೂ ಸಾಫ್ಟ್ವೇರ್ ಬಂದಿದೆ. ಟ್ರಾನ್ಸ್ಲೇಟರ್ಸ್ ಇರ್ತಿದ್ರು, ಅಂದ್ರೆ ಅನುವಾದ ಮಾಡೋರು ಇರ್ತಿದ್ರು ಇಂಗ್ಲೀಷಿಂದ ಕನ್ನಡ. ಈಗ ಸಾಫ್ಟ್ವೇರ್ ಕೂಡ ಇಂಗ್ಲೀಷಿಂದ ಕನ್ನಡ, ಯಾವ ಲ್ಯಾಂಗ್ವೇಜಿಂದ ಯಾವ ಲ್ಯಾಂಗ್ವೇಜ್ ಟ್ರಾನ್ಸ್ಲೇಷನ್ ಮಾಡೋಂಥ ಪರಿಸ್ಥಿತಿ ಬಂದಿದೆ. ಎಷ್ಟು ಮಟ್ಟಿಗೆ ಅಂದ್ರೆ ಪತ್ರಿಕೆ ವಿತರಣೆ ಮಾಡ್ತಾ ಇದ್ವಿ, ಈಗ ನಾವು ಡಿಜಿಟಲ್ ಪತ್ರಿಕೆಗಳನ್ನೇ ಅವಲಂಬಿಸುವಂತಹ ಸ್ಥಿತಿಗೆ ತಲುಪಿದ್ವಿ. ಅಂದ್ರೆ ಇಷ್ಟೆಲ್ಲ ವೃತ್ತಿಯಿಂದ ತಲೆ ಇನ್ನೂ ಮುಂದುವರೆದು ಹೇಳ್ಬೇಕು ನಿಮ್ಗೆ ಅಂದ್ರೆ, ಜಪಾನ್ನಲ್ಲಿ 1999ರಲ್ಲೇನೆ ಆರ್ಟಿಫಿಷಿಯಲ್ ಆಂಕರು, ಈಗ ನಾವ್ ಯಾರು ಟಿವಿಲಿ ಆಂಕರ್ಗಳು ನೋಡ್ತಾ ಇದೀವಲ್ಲ, ಮನುಷ್ಯರು ಸುದ್ದಿ ಓದ್ತಾ ಇದಾರಲ್ಲ, ಮಾತಾಡ್ತಾ ಇದಾರಲ್ಲ, ರೋಬೋಟ್ಗಳು ಆಂಕರ್ ಕೆಲಸ ಮಾಡ್ತಾ ಇದ್ದಾರೆ. ನ್ಯೂಸ್ ಫಸ್ಟ್ ಚಾನೆಲ್ನವರು 2020-22ರಲ್ಲೇನೆ ರೋಬೋಟ್ ಆಂಕರ್ನ ಕೈಲಿ ನ್ಯೂಸ್ ಓದಿಸಿದ್ದಾರೆ ಕನ್ನಡ ಪತ್ರಿಕೋದ್ಯಮದಲ್ಲಿ. ಅದ್ರ ಅರಿವಿದೆಯಾ ನಮ್ಗೆ? ಅಂದ್ರೆ ಮನುಷ್ಯ ಮಾಡಬೇಕಾಗಿರೋ ಕೆಲಸಗಳನ್ನೆಲ್ಲ ಕೂಡ ಯಂತ್ರ ಮಾಡಕ್ ಶುರು ಆಗ್ತಾ ಇದೆ. ಅಂದ್ರೆ ಮುಂದಿನ ತಂತ್ರಜ್ಞಾನ ಹೇಗಿರ್ತದೋ, ನಮ್ಮ ಅಸ್ತಿತ್ವಗಳು ಹೆಂಗಿರ್ತದೋ, ನಿಜವಾಗ್ಲೂ ನಾವೆಲ್ಲ ಪತ್ರಕರ್ತರಾಗಿ ಉಳ್ಕೊಳಕ್ ಸಾಧ್ಯ ಇದೆಯಾ ಅಂತದ್ರ ಬಗ್ಗೆ ಅಲ್ವಾ ನಾವು ಗಂಭೀರವಾಗಿ ಯೋಚನೆ ಮಾಡ್ಬೇಕು.
ಹಾಂ ಹಾಂ ಹಾಂ.
ನಾವು ಪತ್ರಕರ್ತರಾಗಿ ಪತ್ರಿಕಾ ದಿನಾಚರಣೆ ಸಂದರ್ಭದಲ್ಲಿ ನಮ್ಮ ವೃತ್ತಿ ಪರತೆ ಯಾವ ಕಡೆ ಹೋಗ್ತಾ ಇದೆ, ನಾವ್ ಏನೇನ್ ಕಲ್ತ್ಕೋಬೇಕು, ನಾವ್ ಎಷ್ಟು ಅಪ್ಡೇಟ್ ಆಗ್ಬೇಕು. ಒಂದ್ ಪತ್ರಿಕೆ ನಿಂತೋದ್ರೆ ಎಷ್ಟು ಜನ ಪತ್ರಕರ್ತರು ನಿರುದ್ಯೋಗಿಗಳಾಗ್ತಾರೆ, ಇದರ ಚರ್ಚೆಗಳು ನಾವು ಪತ್ರಿಕಾ ದಿನಾಚರಣೆಗಳ ಸಂದರ್ಭಗಳಲ್ಲಿ ನಾವು ಮಾಡ್ಬೇಕಾಗ್ತದೆ. ತುಂಬಾ ದೊಡ್ಡ ಸವಾಲಿದೆ ಇವತ್ತು. ಪತ್ರಕರ್ತನ ಮೂಲ ಪತ್ರಕರ್ತ ಅನ್ನೋದು ಏನಿತ್ತಲ್ಲ ಹಿಂದೆ, ಆ ಅಸ್ತಿತ್ವನೇ ಇಲ್ಲ ಇವತ್ತು. ಇವತ್ತೇನಾಗಿದ್ದಾನೆ, ಪತ್ರಕರ್ತ ಅಪ್ಪಟ ಪತ್ರಕರ್ತನಾಗಿ ಉಳ್ಕೊಂಡಿಲ್ಲ. ಪತ್ರಕರ್ತ ಅಂದ್ರೆ ಪತ್ರಕರ್ತನೇ ಆಗಿರ್ಬೇಕು, ಡಾಕ್ಟರ್ ಅಂದ್ರೆ ಡಾಕ್ಟ್ರೇ ಆಗಿರ್ಬೇಕು, ಲಾಯರ್ ಲಾಯರ್. ಯಾಕಂದ್ರೆ ಇವತ್ತು ಪತ್ರಕರ್ತ ಅಪ್ಪಟ, ಅವನೊಬ್ಬ ಪತ್ರಕರ್ತನೊಳಗಡೆ ಒಬ್ಬ ವ್ಯಾಪಾರಿ ಇರ್ಬೇಕಾಗ್ತದೆ, ಪತ್ರಕರ್ತನೊಳಗೆ ಮಾರಾಟಗಾರ ಇರ್ಬೇಕಾಗ್ತದೆ, ಪತ್ರಕರ್ತನೊಳಗೊಬ್ಬ ಸಮಾಜ ಮುಖ್ಯ ಯೋಚನೆ ಮಾಡುವಂತ ಒಬ್ಬ ಹೋರಾಟಗಾರನು ಇರ್ಬೇಕಾಗ್ತದೆ, ಪತ್ರಕರ್ತನಲ್ಲಿ ಒಬ್ಬ ರಾಜಕಾರಣಿನೂ ಸೇರ್ಕೊಬಿಟ್ಟಿದ್ದಾನೆ. ಈಗ ಪತ್ರಕರ್ತ ಏನಾಗಿದೆ, ಅವನು ಹಿಂದೆ ಇರ್ತಿದ್ದ ರಾಜ್ಕುಮಾರ್ ತ್ರಿಬಲ್ ಆಕ್ಟಿಂಗ್ ಮಾಡ್ತಿದ್ರು, ಡಬಲ್ ಆಕ್ಟಿಂಗ್ ಮಾಡ್ತಿದ್ರು ಅಂತಲ್ಲಿ ಪತ್ರಕರ್ತರು ಬಹುಮುಖ ಆಕ್ಟಿಂಗ್ ಮಾಡ್ಬೇಕಾಯ್ತು, ಬಹುಮುಖದ ವೃತ್ತಿ ಆಗಿದೆ ಇದು.